Vishnuvardhan ಸಮಾಧಿ ನೆಲಸಮ ವಿವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಅಭಿಮಾನಿಗಳ ಜೊತೆ ನಟ ಅನಿರುದ್ಧ್ ಸಭೆ ನಡೆಸಿದ್ದಾರೆ. ಅಭಿಮಾನಿಗಳ ಸಭೆಯಲ್ಲಿ ನಟ ಅನಿರುದ್ಧ್ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಅಭಿಮಾನಿಗಳ ಜೊತೆ ಸಭೆ ನಡೆಸಿದ ಬಳಿಕ ನಟ ಅನಿರುದ್ಧ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಮಂಟಪ ಕಟ್ಟಿದ್ದು ನಾನು, ನಾನೇ ತೆಗೆಸಬಹುದಾಗಿತ್ತು, ಆದರೆ ಅಭಿಮಾನಿಗಳಿಗೋಸ್ಕರ ನಾನದನ್ನ ಬಿಟ್ಟೆ. ಮೈಸೂರಿನಲ್ಲಿ ವಿಷ್ಣು ಸ್ಮಾರಕ ನಿರ್ಮಾಣ ಆಯಿತು, ಅದಾದ ಬಳಿಕ ಮತ್ತೆ ಜಾಗ ಕೇಳಬೇಡಿ ಅಂತ ಸರ್ಕಾರ ಹೇಳ್ತು. ಎರಡೆರಡು ಕಡೆ ಜಾಗ ಕೇಳುವಂಥದ್ದು ಸರಿಯಲ್ಲ, ಅದಕ್ಕೆ ನಾವು ಕೂಡ ಸುಮ್ಮನಾದ್ವಿ. ಬಾಲಣ್ಣ ಕುಟುಂಬದ ಬಳಿ ಕೇಳಬಹುದಾದಂತಹ ಅವಕಾಶ ಇತ್ತು. ಹೀಗಾಗಿ ಮೈಸೂರು ಪುತ್ಥಳಿ ಕಡೆಗೆ ಆಸ್ತಿ ಬಿಟ್ಟರೆ ಇನ್ನೆಲ್ಲೂ ಆಸ್ತಿ ಇಲ್ಲ. ಹೀಗಾಗಿ ಇನ್ನು ಮುಂದೆ ಸ್ಮಾರಕ ಆಗುವ ಥರ ಇದ್ರೆ ನಿಮ್ಮ ಜೊತೆಗೆ ನಾವು ಇರ್ತೀವಿ. ಅಭಿಮಾನಿಗಳ ಸಭೆಯಲ್ಲಿ ನಟ ಅನಿರುದ್ಧ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅದು ಸಾಕಷ್ಟು ಗೊಂದಲಗಳು ನಾವು ನೋಡ್ತಾ ಇದ್ದೀವಿ. ನಮ್ಮಗಳ ಮೇಲೆ, ನಮ್ಮ ಕುಟುಂಬದವರ ಮೇಲೆ ಸಾಕಷ್ಟು ಆರೋಪಗಳನ್ನ ಕೆಲವರು ಹೊರಿಸ್ತಾ ಇದ್ದಾರೆ. ಅದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಸ್ಪಷ್ಟನೆ ಕೊಡಬೇಕು. ಇಲ್ಲಾಂತಂದ್ರೆ ನಿಮ್ಮಗಳ ಜೊತೆಯಲ್ಲಿ ಬೆರೆತ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ. ನಿಮಗೂ ಕೂಡ ಅದು ಒಂದು ಎಲ್ಲೋ ಒಂದು ಕಡೆ ಅದು ಒಂದು ಆತಂಕ ಇರುತ್ತೆ, ಗೊಂದಲ ಇರುತ್ತೆ. ಹಾಗಾಗಿ ನನಗೆ ಕೇವಲ ಇಪ್ಪತ್ತು ನಿಮಿಷ ಸಮಯ ಕೊಡಿ. ಮೊದಲ ಹತ್ತು ನಿಮಿಷ, ಹತ್ತು ನಿಮಿಷ ಅಲ್ಲ, ಬಹುಶಃ ಎಂಟು ನಿಮಿಷ ಇರಬಹುದು. ನನ್ನ ಎರಡು ವಿಡಿಯೋಗಳನ್ನ ನಾನು ತೋರಿಸ್ತೀನಿ. ಇದು ಮೊಟ್ಟ ಮೊದಲ ಚರ್ಚೆ ಅಲ್ಲ, ಮೊಟ್ಟ ಮೊದಲ ಸಭೆ ಕೂಡ ಅಲ್ಲ. ನಾನು ಅಭಿಮಾನಿಗಳನ್ನ ಕರೆಸಿ ಸಾಕಷ್ಟು ಸಂದರ್ಭಗಳಲ್ಲಿ ಚರ್ಚೆ ಮಾಡಿದ್ದೀನಿ ಅಭಿಮಾನ್ ಸ್ಟುಡಿಯೋ ಬಗ್ಗೆನೆ, ನಮ್ಮ ಪುಣ್ಯಭೂಮಿ ಬಗ್ಗೆನೆ. ಆದ್ರೆ ಅದಕ್ಕೆ ಇಷ್ಟೊಂದು ಪ್ರಚಾರ ಸಿಕ್ಕಿರ್ಲಿಲ್ಲ, ಅದು ಇವಾಗ ಸಿಕ್ಕಿದೆ. ಮತ್ತೊಮ್ಮೆ ಹೇಳ್ತೀನಿ, ಇದು ಮೊಟ್ಟ ಮೊದಲ ಬಾರಿಗೆ ನಾನು ಕರೆಸಿರೋ ಸಭೆ ಅಲ್ಲ. ಸಾಕಷ್ಟು ಗೊಂದಲಗಳು.